Lingasugur ತಾಲೂಕಿನ ಯರಗುಂಟೆ ಗ್ರಾಮದಲ್ಲಿ ನಿನ್ನೆ ರಾತ್ರಿ ನಡೆದ ಘಟನೆ ಮೂಢನಂಬಿಕೆಯಿಂದ ಜನರು ಹೇಗೆ ತಮ್ಮ ಸುಂದರವಾದ ಬದುಕನ್ನು ನಾಶ ಮಾಡಿಕೊಳ್ಳುತ್ತಿದ್ದಾರೆ ಎಂಬುದಕ್ಕೆ ಸ್ಪಷ್ಟ ಉದಾಹರಣೆಯಾಗಿದೆ. ದೇವರಲ್ಲಿ ನಂಬಿಕೆ ಇರಲಿ, ಆದರೆ ನೀವೇ ದೇವರಾಗುವಂತಹ ಮೋಸ ಅಥವಾ ಅಂಧವಿಶ್ವಾಸಕ್ಕೆ ಮಣಿಯಬೇಡಿ ಎಂಬ ತೀವ್ರ ಎಚ್ಚರಿಕೆಯನ್ನು ಈ ಘಟನೆ ನೀಡುತ್ತಿದೆ. ಜನತೆ ದೇವರ ಮೇಲಿನ ನಂಬಿಕೆಯನ್ನು ಮಾನವೀಯ ಮೌಲ್ಯಗಳ ಮೂಲಕ ಪ್ರಜ್ಞಾಪೂರ್ವಕವಾಗಿ ಇರಿಸಿಕೊಳ್ಳಬೇಕು. ಆದರೆ ಮೂಢನಂಬಿಕೆಯಿಂದ ತನ್ನ ಮತ್ತು ಇತರರ ಬದುಕನ್ನು ಹಾಳು ಮಾಡಿಕೊಳ್ಳಬಾರದು. Bureau report, Rashtra Dhwani news Kannada, Sharanu B Pujari, Hunasagi.